Hari Hari Hari, I am sorry.
ಹಾ ಸರಿ. ಯಾಕೆ?
ನೀನು ಪಾರ್ಕಲ್ಲಿ ನೀರಿಗೆ ತಳ್ಳಿದ್ದು ರೌಡಿನಲ್ಲ, ಸ್ಪೆಷಲ್ ಆಫೀಸರ್ ವರದನಾಯಕನ.
ಮತ್ತೆ?
I am a fool. ನಿನ್ನನ್ನ ತಪ್ಪಾಗಿ ತಿಳ್ಕೊಂಡು ಅವ್ರನ್ನ ನಿನ್ಮೇಲೆ ಎತ್ಕಟ್ ಕಳಿಸ್ದೆ.
ಹೋಗ್ಲಿ ಬಿಡು, ಅವ್ರಿಗೇನು ಆಗಿರಲ್ಲ. ನೀನ್ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂತೀಯ?
ನಾನ್ ರಾತ್ರಿ ಫೋನ್ ಮಾಡಿದ್ದೆ, ಅವ್ರ ವೈಫ್ ಎಷ್ಟು ಸಂಕಟ ಪಟ್ಕೊಂಡ್ರು ಗೊತ್ತಾ? ಛೇ, ತಪ್ಪು ಮಾಡ್ಬಿಟ್ಟೆ. ನಾನೇ ಅವ್ರ ಹತ್ರ ಹೋಗಿ ಸಾರಿ ಕೇಳ್ತೀನಿ.
ನಾನು ಬರ್ತೀನಿ. ಇದೇ ಅವ್ರ ಮನೆ.
ನಿನ್ಗೆ ಗೊತ್ತು?
ಕಾಮನ್ ಸೆನ್ಸು, ಎದುರುಗಡೆ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ.
ಹೇ ಕಮ್ಯೋ, ಏನ್ ಮಾಡ್ತಿದ್ಯಾ?
ಏನು?
ಬಾಯ್ಲಿ.
ಬಂದೆ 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 ಬಂದೆ.
ಅಲ್ಲ, ಇದೇ ನಿಮ್ಮನೆನಾ?
ಹಾ, ಇಲ್ಲ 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 ಇಲ್ಲ,
ಹ, ಮತ್ತೆ ಗುಳಿ ತರ ನುಗ್ತಾ ಇದೀಯಾ?
ಸಾರಿ, ನಾವು ಮಿನಿಗುಳಿನೇ.
ಬಾಯ್ ಮುಚ್ಕೊಂಡು ಸೈಲೆಂಟ್ ಆಗಿ ಬಾ.
ಇಲ್ಲಮ್ಮ, ಇಲ್ಲಿ ಫಸ್ಟ್ ಕ್ಯಾಪಿಟಲ್.
ಅಕ್ಕ ಹಾಯ್.
ಓ ಹಾಯ್ ಸಿರಿ.
ಅಯ್ಯಯ್ಯೋ, ಒಳಗಡೆ ಇರೋ ಫೋಟೋಸ್ ನೋಡ್ಬಿಟ್ರೆ.
ಹಾಯ್ ಅಕ್ಕ.
ಹಾಯ್ ಪಿಂಕಿ. ಅಕ್ಕ, ಅದೇನಾಯ್ತು ಅಂದ್ರೆ,
ಅಯ್ಯೋ ಅದೆಲ್ಲ ಬಿಡು. ಆಕ್ಚುಲಿ
ಪಿಂಕಿ ಹೋಮ್ ಯಾರು?
ಹಾ
ಅಮ್ಮ, ದೇವಸ್ಥಾನದಲ್ಲಿ ಒಬ್ಳು ಹುಡುಗಿ ಸಿಕ್ಕಿದ್ಲು, ಪಟ್ಪಟ ಅಂತ ಮಾತಾಡ್ತಾಳೆ ಅಂತ ಹೇಳಿದ್ನಲ್ಲ, ಅವಳೇ ಇವಳು.
ಹಾ, ಓ ಇದೇನಾ ಪಟಾಕಿ?
ನಮಸ್ತೆ.
ಅಕ್ಕ, ನೀವೊಬ್ರೇ ಬಂದ್ರಾ? ನಿಮ್ ಫ್ರೆಂಡ್ಸ್ ಯಾರು ಬರ್ಲಿಲ್ವಾ?
ಹಾ, ಹರಿ ಬಾ ಬಾ ಒಳಗೆ.
ಆ ಆ
ನಾಚಿಕೆ,
ಹಾ,
ಅಯ್ಯೋ ಅಮ್ಮ.
ಫ್ರೆಂಡಾ?
ನನ್ ಡಿಸ್ಟೆಂಟ್ ರಿಲೇಟಿವ್.
ಓಹೋ, ಡಿಸ್ಟೆಂಟ್ ರಿಲೇಟಿವಾ?
ಬಾ.
ಅಮ್ಮ ನಮಸ್ಕಾರ.
ನಾಚ್ಕೋಬೇಡಪ್ಪ, ನಿಮ್ಮನೆ ಅಂತಾನೆ ತಿಳ್ಕೊ.
ಮನೆನ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ
ಹಾ, ಇದೆಲ್ಲ ನನ್ನ ಎರಡನೇ ಮಗಂದೆ ಉಸ್ತುವಾರಿ. ಬನ್ನಿ ಕೂತ್ಕೊಳ್ಳಿ.
ಅಮ್ಮ. ಮನೇಲೇನಾದ್ರೂ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಏನಾದ್ರೂ ಇದೆಯಾ ತಿನ್ನೋದಕ್ಕೆ?
ಹ್ಮ್,
ಹೆಲೋ, ಡಿಸ್ಟೆಂಟ್ ರಿಲೇಟಿವ್, ನಮ್ಮನೇಲಿರೋ ಐಟಮು ಕರೆಕ್ಟಾಗಿ ಹೇಳ್ತಿದ್ರಲ್ಲ, ಹೇಗೆ?
ಹೌದಲ್ವಾ?
ಇಲ್ಲಮ್ಮ, ಕಾಮನ್ ಆಗಿ ಎಲ್ರೂ ಮನೇಲೂ ಇರತ್ತಲ್ಲ, ಅದಕ್ಕೆ ಕೇಳಿದೆ.
ಹ್ಮ್
ಏ ಕೋತಿ, ಬಾಯ್ ಮುಚ್ಚು.
ಏ, ಅವಳನ್ನೇ ಗದರ್ತಿದ್ಯಾ?
ಮಾ,
ತಲೆ ಕೆಟ್ಟ.
ಹ್ಮ್
ಅಪ್ಪ ನನಗೆ ಮಿಸ್ ಕಾಲ್ ಕೊಡ್ತಾನೆ ಇದಾರೆ, ಮನೇಲಿ ಇದೀನಿ ಅಂತ ಹೇಳ್ಬೋದಲ್ಲ ಅವ್ರಿಗೆ.
ಇಲ್ಲ, ಯಾಕೋ ಅಣ್ಣ ಅಣ್ಣ
ಎಲ್ಲಿದ್ದಾರೆ ಅವರು?
ಮೇಲಿದ್ದಾರೆ. ಅಯ್ಯೋ, ಏನಾಯ್ತು ರೀ?
ಇವಳೇನ್ ಮಾಡ್ತಿದ್ರಲ್ಲಿ?
ನೀರ್ ತಗೊಂಬನ್ರಿ. ಅಯ್ಯೋ ದೇವ್ರೆ,
ಅಕ್ಕ, ನಿನ್ನೆ ನೀವ್ ಹೇಳಿದ್ ನೋಡಿದ್ರೆ ನಿಮ್ ಗಂಡ ಹುಚ್ಚ ಸುದೀಪ್ ತರ ಇರ್ತಾರೆ ಅನ್ಕೊಂಡೆ. ಆದ್ರೆ ಇವಾಗ ನೋಡ್ತಾ ಇದ್ರೆ ಕೆಂಪೇಗೌಡ ಸುದೀಪ್ ತರ ಇದ್ದಾರೆ.
ಸರಿ ಹೋಯ್ತಾ?
ಸರ್
ಅದ್ ಇವನ್ ಯಾಕೆ ಬಂದ ಇಲ್ಲಿ?
ಸರ್
ನಿನ್ನೆ ನನಗೆ ನೀರಲ್ಲಿ ಹಾಕೋದಂದ್ರೆ ನನ್ ಮನೆಗೆ ಬಂದು ಕೂತ್ಕೋತೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಸರ್
ಶೂಟ್ ಮಾಡ್ಬಿಡ್ತೀನಿ ಇವನ್ನ.
ರೇಗ್ತಾ ಇದೀಯಾ?
ಯಾರಾದ್ರೂ ತಡೀರಿಲ್ಲ, ಶೂಟ್ ಮಾಡೇ ಬಿಡ್ತೀನಿ ನಾನು.
ಬಿಡ್ಬೇಡ ಕಣ ನೀನು ಅವನ್ನ ಮುಗ್ಸು, ನೀನು ಬಿಡ್ಬೇಡ, ನೀನು ಅವನ್ ಮುಗ್ಸು.
ಕರೆಕ್ಟಾಗಿ ಹೇಳ್ತಪ್ಪ, ನೀನೇ ಮನೆಗೆ ಸುಮ್ಮನೆ ಇರಕ್ಕೆ ಅಂತ ಹೇಳಿ.
ಏ ಕೊಡ ಇಲ್ಲಿ, ಗನ್ ಕೊಡ ಇಲ್ಲಿ, ಬೇಗ ಕೊಡ ಇಲ್ಲಿ.
ಸರ್
ನಿನ್ಗೇನು ಗೊತ್ತ ಅವನ ಬಗ್ಗೆ? ನನಗೆ ಬರೋ ಸಂಬಳನ ಕಾಯ್ಕೊಂಡಿದ್ದು ಎಗಸ್ಕೊಂಡು ಹೋಗೋದು ಅಲ್ಲದೆ ಕದಿತಾನೆ ಕಳ್ಳನ್ ಮಗ. ಇವತ್ತು ಬಿಡೋದಿಲ್ಲ ಇವನ್ನ ನಾನು. ಹೇಳ ಮೇಲೆ.
ಏ ಹಿಂದೆ ನೋಡ್ಕೊಂಡು ಮಾತ್ರ ಸ್ವಲ್ಪ ಸಿಚುವೇಶನ್ ಅರ್ಥ ಮಾಡ್ಕೊಂಡು ನೀನು.
ಏನ್ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಗೊತ್ತಿಲ್ಲ ನಿನಗೆ ಕಳ್ಳ ನನ್ ಮಗನಿಗೆ. ಚಡ್ಡಿ ಹಾಕೊಳ್ಳೋದು ಕಲ್ಸಿರೋದ್ ನಾನು, ಆ ಚಡ್ಡಿ ಕೈ ಹಾಕ್ಬಿಟ್ಟು ಕಾಸು ಕಿತ್ಕೊಂಡು ಹೋಗ್ತಾನೆ.
ಅಪ್ಪ ಈಗ ಹೊಡಿಬೇಕಾ?
ಬಿಡೋದಿಲ್ಲ ನಾನು ಅವನ್ನ. ಹೊಡಿಬೇಕು, ಹೌದು ಹೊಡಿಬೇಕು, ಹೌದು.
ಹೊಡಿಬೇಕಾ ನೀನು? ಶೂಟ್ ಮಾಡ್ಬೇಕಾ ನೀನು? ಮಾಡೋದ್ರಲ್ಲಿ ಬುಲೆಟ್ ಇದೆ.
ಬುಲೆಟ್ ಇರೋದು ಯಾಕೆ ಕೊಟ್ಟೆ ನನ್ ಕೈ ನೀನು?
ಹಾ,
ಸುಮ್ಮನೆ ಕಳಮ್ಮ.
ಅಕ್ಕ,
ಸಿರಿ, ನೀನ್ ಕನ್ಫ್ಯೂಸ್ ಆಗಿ ನನ್ನನ್ನು ಕನ್ಫ್ಯೂಸ್ ಮಾಡ್ಬೇಡ.
ಯಾರು
ನೀನ್ ನೋಡ್ತಿರೋದೆಲ್ಲ ನಿಜ ಅಲ್ಲ. ನಿನ್ ಡಿಸ್ಟೆಂಟ್ ರಿಲೇಟಿವ್ ಇದಾನಲ್ಲ ಹರಿ, ಅವನ್ ನಮಗ್ ತುಂಬಾ ಕ್ಲೋಸ್ ರಿಲೇಟಿವ್. ಒಂದ್ಸರಿ ಅಲ್ಲಿ ನೋಡು.
ಸುಮ್ ನಿಂತಿರೋ ಲಕ್ಷ ತರಲ. ಆಯ್ತು, ನೀನು ತಮಾಷೆಗೂ ಒಂದ್ ಮಿತಿ ಇದೆ.